ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕಲಿಯುಗದ ಕಾಮಧೇನು ರಾಘವೇಂದ್ರ ಸ್ವಾಮಿಯನ್ನು ಮನದಲ್ಲೇ ಸ್ಪರ್ಶಿಸುತ್ತಾ, ಸ್ನೇಹಿತರೆ, ನಾನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ನನಗೆ ಯಾರ ಬೆಂಬಲವೂ ಇಲ್ಲ, ಎಷ್ಟು ಪ್ರಯತ್ನ ಪಟ್ಟರೂ ನನ್ನ ಯಾವ ಕಾರ್ಯಗಳು ಫಲಿಸುತ್ತಿಲ್ಲ, ನನ್ನ ಈ ಗುರಿಯನ್ನು ಮುಟ್ಟಲು ಸಾಧ್ಯವಾಗುತ್ತಿಲ್ಲ ಎಂದು ಮನದಲ್ಲೇ ನೊಂದುಕೊಳ್ಳ ನೊಂದುಕೊಳ್ಳುತ್ತಿರುವ ಮನಸ್ಸುಗಳೇ, ನನ್ನ ಈ ಮಾತುಗಳನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಗುರು ರಾಘವೇಂದ್ರ ಸ್ವಾಮಿಯನ್ನು ನೆನೆಯುತ್ತಾ ಆಲಿಸಿ, ನಿಮಗೆ ಉತ್ತರ ಲಭಿಸುತ್ತದೆ. ನಮ್ಮ ಕಷ್ಟಕ್ಕೆ ಮನುಷ್ಯರಾದವರು ನಿಲ್ಲಲು ಸಾಧ್ಯವಿಲ್ಲದ ಮಾತು. ನಮ್ಮ ಕಷ್ಟವನ್ನು ಕಳೆಯಲು ನಾವೇ ಹೋರಾಡಬೇಕು. ಆದರೆ ಆ ಕಷ್ಟವನ್ನು ಕಳೆಯಲು, ಆ ಕಷ್ಟವನ್ನು ಪರಿಹರಿಸಿಕೊಳ್ಳಲು ನಮಗೆ ಶಕ್ತಿಯ ಚೇತನವಾಗಿ, ಸ್ಫೂರ್ತಿಯ ಚಿಲುಮೆಯಾಗಿ ನಿಲ್ಲಬೇಕಾದವನು ಗುರು ರಾಘವೇಂದ್ರ ಸ್ವಾಮಿ. ನಾವು ಅವನನ್ನು ನಂಬಿ ನಮ್ಮ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸಿದರೆ ಪ್ರತಿಯೊಂದು ಸೋಲುಗಳು, ಪ್ರತಿಯೊಂದು ನೋವುಗಳು ನಮ್ಮ ಪಾಲಿಗೆ ಹೂವಿನ ಮಾಲೆಯಾಗಿ, ನಮ್ಮ ಬದುಕಿಗೆ ಭರವಸೆಯ ದೀಪವಾಗಿ, ಬಾಳಿಗೆ ಹಾದಿಯಾಗಿ ಕಾಣುತ್ತವೆ. ದೇವರು ಇಲ್ಲ ಅನ್ನುವುದೆಲ್ಲ ಸುಳ್ಳು. ನಂಬಿ ಕರೆದರೆ ಕರಗನೇ ಆ ಗುರು ರಾಘವ. ನಂಬದೆಯೇ ದೇವರು ಇಲ್ಲ ಎಂದು ತಿರುಗುವ ಮೂರ್ಖರ ನೋಡಿ ಮನದಲ್ಲಿ ನಕ್ಕು ಸುಮ್ಮನಾದ ನಮ್ಮ ರಾಘವ. ನೀವು ಅವನನ್ನು ಗಟ್ಟಿಯಾಗಿ ನಂಬಿ, ಅವನು ಬಹಳ ದಿನ ತೆಗೆದುಕೊಳ್ಳುವುದಿಲ್ಲ, ನಿಮಗೆ ಅದರ ಪರಿಣಾಮವನ್ನು ತೋರಿಸಿಯೇ ಬಿಡುತ್ತಾನೆ. ಒಂದು ರೀತಿಯ ಬೆನ್ನೆಲುಬಾಗಿ ನಿಲ್ಲುತ್ತಾನೆ, ಗುರಿ ಸಾಧಿಸಲು ಗುರುವಾಗುತ್ತಾನೆ, ದುಃಖದಲ್ಲಿ ತಾಯಿಯಾಗುತ್ತಾನೆ, ಧೈರ್ಯಕ್ಕೆ ಸ್ಫೂರ್ತಿಯಾಗುತ್ತಾನೆ, ಬದುಕಿಗೆ ಬೆಳಕಾಗುತ್ತಾನೆ. ನಂಬಿ ನೋಡಿ, ಅವನಲ್ಲಿಯೇ ನಿಮ್ಮ ಮನಸ್ಸನ್ನು ನಿಶ್ಚಲವಾಗಿ ಸ್ಥಿತಿಗೊಳಿಸಿ. ದುಃಖವಿಲ್ಲದ ಜೀವನ ನಿಮ್ಮದಾಗುತ್ತದೆ. ನಿಮ್ಮ ಪ್ರತಿಯೊಂದು ಗುರಿಗಳು ನೆರವೇರುತ್ತವೆ. ಧನ್ಯವಾದಗಳು.